ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶ್ವ ರೈತ ದಿನಾಚರಣೆ. ಈ ವಿಶ್ವ ರೈತ ದಿನಾಚರಣೆ ಕೋಲಾರದಲ್ಲಿ ಅದ್ಧೂರಿಯಾಗಿ ನಡೀತದೆ. ಈಗ ಇದನ್ನು ನೀವು ಗಮನಿಸ್ಬೋದು. ಇಲ್ಲಿ ವಿವಿಧ ಮಾದರಿಯ ತರಕಾರಿಗಳು ಮತ್ತು ಸೊಪ್ಪುಗಳು ಹಾಗೂ ಗಣ್ಯರಿಗೆ ಒಂದು ನಮನ ಸಲ್ಲಿಸುವ ಮುಖಾಂತರ ರೈತ ದಿನಾಚರಣೆನ ಆಚರಣೆ ಮಾಡ್ತಾಯಿದ್ದಾರೆ. ಇದನ್ನು ನಾವು ಗಮನಿಸಿದರೆ ಭಾಳ ವಿಭಿನ್ನ ಅನ್ಬೋದು. ನಾನು ಯಾವುದೋ ಒಂದು ಸಂತೆಗೆ ಬಂದಿದ್ನೆ ಅನಿಸ್ತು ನನಗೆ. ಸಂತೆ ಅಲ್ಲ ಇದು. ನೋಡಿ, ಇವರು ರೈತರು ಎಷ್ಟು ವಿಶಿಷ್ಟವಾಗಿ ಮಾಡಿದ್ದಾರೆ ಅಂದರೆ, ತಾವು ಬೆಳೆದಂಥ ಎಲ್ಲ ತರಕಾರಿಗಳು ಅಂದರೆ ಏನು ನಾವು ದಿನನಿತ್ಯ ಸೇವಿಸ್ತಿರಲ್ಲ, ಈ ಎಲ್ಲ ತರಕಾರಿಗಳನ್ನ ಇಲ್ಲಿ ತಂದು ಹಾಕಿ ನೋಡಿ, ಈಗ ಹೊಸದಾಗಿ ಮಾರ್ಕೆಟಿಗೆ ಬಂದಿರೋಂಥ ತಾಜಾ ಅವರೆಕಾಯಿ ಹಾಗೂ ಇದನ್ನು ನೋಡಿ ಹೊಸ ರಾಗಿ, ಅಂದರೆ ಈಗ ಮಾರ್ಕೆಟಿಗೆ ಈಗ ಬರ್ತಾ ಇರೋದು ಹೊಸ ರಾಗಿ. ಇವನ್ನೆಲ್ಲ ಒಂದು ತಂದು ಹಾಕೋದ್ರ ಮುಖಾಂತರ ಒಂದು ರೈತರು ಏನಂದರೆ ಸಂಭ್ರಮದಲ್ಲಿದ್ದಾರೆ. ಅಂದರೆ ತಾವು ಕಷ್ಟಪಟ್ಟು ಬೆಳೆದಿರೋಂಥ ಬೆಳೆಗಳು ಫಲ ಕೊಟ್ಟಿರೋದನ್ನ ನೋಡಿದರೆ ಎಷ್ಟೋ ಖುಷಿಯಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈಗ ನಮ್ಮ ರೈತರು ವಿಶೇಷ ರೈತ ದಿನಾಚರಣೆ ಮಾಡ್ತಾಯಿದ್ದಾರೆ. ನೋಡ್ಬೋದು, ಇಲ್ಲಿ ರೈತ ಮಹಿಳೆಯರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ರೈತ ಮಹಿಳೆಯರು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿರೋದು ಒಂದು ಹೊಸ ಹುಮ್ಮಸ್ಸು ಅಂತ ಹೇಳ್ಬೋದು. ಕೋಲಾರದಲ್ಲಿ ರೈತ ಸಂಘದ ವತಿಯಿಂದ ಬಹಳ ವಿಭಿನ್ನ ಹಾಗೂ ವಿಶಿಷ್ಟ ರೀತಿಯಲ್ಲಿ ರೈತ ದಿನಾಚರಣೆನ ಆಚರಣೆ ಮಾಡ್ತಾರೆ. ಬರೀ ರೈತ ದಿನಾಚರಣೆಗಷ್ಟೇ ಇವರು ಸೀಮಿತ ಆಗಿಲ್ಲ, ಅನ್ಯಾಯದ ವಿರುದ್ಧ ಸಿಡ್ದೇಳ್ತಾರೆ ರೈತರು. ಅಂದರೆ ರೈತರು ಶಾಂತಿಗೂ ಸಿದ್ಧ, ಸಮರಕ್ಕೂ ಬದ್ಧ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ರೈತರು ನಿರಂತರವಾಗಿ ತೊಡಗಿಸ್ಕೊಂಡಿದ್ದಾರೆ. ಸೊ ರಾಜ್ಯದಲ್ಲಿ ಆಚರಣೆ ಮಾಡೋ ರೈತ ದಿನಾಚರಣೆಗೆ ಇನ್ನೂ ನಮ್ಮ ಕೋಲಾರದಲ್ಲಿ ಬಹಳ ವಿಭಿನ್ನ. ಅಂದರೆ ಕೋಲಾರ ಹೋರಾಟಗಳ ತವರೂರು, ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಈ ಆಚರಣೆಗಳ ಆಚರಣೆ ಮಾಡೋದ್ರು ಕೂಡ ಬಹಳ ವಿಶಿಷ್ಟತೆಯನ್ನು ಮೆರೆದಿದ್ದಾರೆ. ನೋಡ್ಬೋದು ತಾವು, ತಾಜಾ ತರಕಾರಿಗಳನ್ನು ತಂದು ರೈತ ದಿನಾಚರಣೆಗೆ ಇಲ್ಲಿ ಒಂದು ಮೆರುಗು ಕೊಟ್ಟಿದ್ದಾರೆ. ಈ ನೋಡಿ, ನಾಟಿ ಕೋಳಿಗಳು ಕೂಡ ತಂದಿದ್ದಾರೆ. ನಾಟಿ ಕೋಳಿಗಳ ಜೊತೆಗೆ ಹಸುಗಳು, ಅಂದರೆ ಏನು ದನಕರುಗಳು ನಾವು ಜಾನುವಾರುಗಳು ಬಳಸ್ತಿರಲ್ವಾ, ಕೃಷಿ ಚಟುವಟಿಕೆಗೆ ಬಳಸುವಂಥ ಜಾನುವಾರುಗಳು ಕೂಡ ಇದ್ದಾರೆ. ಈ ಒಂದು ರೈತ ದಿನಾಚರಣೆಯ ರೂವಾರಿಯಾದಂಥ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಗೌಡರು ಈಗ ರೈತ ದಿನಾಚರಣೆ ಕುರಿತು ಒಂದೆರಡು ಮಾತುಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇದು ಪ್ರತಿ ವರ್ಷನೂ ಭಾಳ ವಿಭಿನ್ನವಾಗಿ ಮಾಡ್ತೀರಾ, ಹೆಂಗೆ ಅನಿಸ್ತದೆ?
ಮೊದಲಿಗೆ
ಅಲ್ಲ, ನಾನು ಕಂಡಂಗೆ ನೀವು ಪ್ರತಿಯೊಂದು ಜಯಂತಿಗೂ ಗಿಡ ನೆಡೋದ್ರ ಮುಖಾಂತರ ಗೌರವ ಸಲ್ಲಿಸ್ತೀರ ರೈತರಾಗಿ. ಅಂಬೇಡ್ಕರ್ ಜಯಂತಿ ಇರ್ಬೋದು, ಕೆಂಪೇಗೌಡ ಜಯಂತಿ ಇರ್ಬೋದು, ಕನಕದಾಸ ಜಯಂತಿ ಇರ್ಬೋದು. ಸೊ ನೀವು ತೋಟಗಳಲ್ಲೇ ಹೋಗಿ ಒಂದು ಗಿಡ ನೆಡೋದ್ರ ಮುಖಾಂತರ ಒಂದು ಆಚರಣೆ, ಜಯಂತಿ ಆಚರಣೆ ಮಾಡಿ ಅದು ಗೌರವ ಸಲ್ಲಿಸ್ತಾರೆ. ಸರ್, ಇದನ್ನು ನೋಡಿದರೆ ಬಹಳ ವಿಭಿನ್ನ ಅನಿಸ್ತದೆ. ಏನು ಅನಿಸುತ್ತೆ ಸರ್ ಇದು?
ಏನು ಅನ್ಸೋದಲ್ಲ, ನಾವು ರೈತ ಕುಟುಂಬದಲ್ಲಿ ಹುಟ್ಟಿರೋರು. ರೈತ ಅಂತೇಳಿದ್ರೆ ಈ ದೇಶಕ್ಕೆ ಅನ್ನ ಹಾಕೋ ಅನ್ನದಾತ, ಈ ದೇಶದ ಬೆನ್ನೆಲುಬು. ಆದರೆ ಇವತ್ತು ವಿಶ್ವ ರೈತ ದಿನಾಚರಣೆ, ಡಿಸೆಂಬರ್ 23 ವಿಶ್ವ ರೈತ ದಿನಾಚರಣೆ. ಸಮಸ್ತ ಪ್ರಪಂಚದ ಎಲ್ಲ ರೈತ ಬಾಂಧವರಿಗೆ ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳೊಂದಿಗೆ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಒಂದು ವಿಶ್ವ ರೈತ ದಿನಾಚರಣೆಯನ್ನು ಸರ್ಕಾರದ ಕಾರ್ಯಕ್ರಮ ಅಂತೇಳಿ ಆಚರಣೆ ಮಾಡಬೇಕು. ಆದರೆ ಅವರು ಆಚರಣೆ ಮಾಡ್ತಾ ಇಲ್ಲ. ಎಲ್ಲ ಜಯಂತಿಗಳನ್ನು ಆಚರಣೆ ಮಾಡ್ತಾರೆ, ಆದರೆ ರೈತ ತಿನ್ನುವಂಥ ಅನ್ನ ಬೇಕು, ಬೆಳೆಯುವಂಥ ಅನ್ನ ಬೇಕು. ಆದರೆ ರೈತ ದಿನಾಚರಣೆ ಯಾಕೆ ಮಾಡ್ತಾ ಇಲ್ಲ? ಆದರೂ ಸಹ ನಾವು ಸರ್ಕಾರಗಳಿಗೆ ಒಂದು ಧಿಕ್ಕಾರನೂ ಆಗ್ತಾಯಿದ್ವಿ. ಯಾಕಂದರೆ ಸರ್ಕಾರದ ಕಾರ್ಯಕ್ರಮ ಮಾಡಬೇಕಾದರೂ ಏನೋ ಕೆಲವೇ ಕೆಲವು ಮಂದಿ ಮಾತ್ರ ಆಗ್ತಾರೆ. ಏನೋ ಕೆಲವು ಕೃಷಿ ತೋಟಗಾರಿಕೆ ಅವರು ಎಲ್ಲ ಒಂದು ವಿಜ್ಞಾನಿಗಳ ತಂಡದಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಮೊದಲೇ ಏನೇ ಇರಲಿ, ನಮ್ಮ ರೈತ ದಿನಾಚರಣೆ ಕೋಲಾರ ಜಿಲ್ಲೆಯಲ್ಲಿ ವಿಭಿನ್ನವಾಗೇ ಮಾಡ್ತೀವಿ. ಯಾವುದೇ ಜಯಂತಿ ಆಗಲಿ ಗಿಡ ನೆಡುವ ಮುಖಾಂತರ ಆ ಗಿಡ ನೆನಪಿಗೆ ಬರಬೇಕು ನಾಲ್ಕು ಜನಕ್ಕೆ. ಯಾಕಂದರೆ ಇವತ್ತು ನಾನು ಗಿಡ ಕೊಡ್ತೀನಿ, ಆ ಚೇಪೆ ಗಿಡ ಆಯಿತಾ, ನಾಲ್ಕು ಕಾಯಿ ಬಿಟ್ಟಾಗ ಅದನ್ನು ತಿಂದಾಗ ಈ ಥರ ಯಾವುದೋ ದಿನಾಚರಣೆಗೆ ರೈತ ಸಂಘದವ್ರು ಕೊಟ್ರಪ್ಪ ಅಂತಾರೆ. ಅದರಿಂದ ಇವತ್ತೇನು ವಿಶ್ವ ರೈತ ದಿನಾಚರಣೆಯನ್ನು ಕೋಲಾರದಲ್ಲಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಮತ್ತೊಮ್ಮೆ ಇಡೀ ಪ್ರಪಂಚದ ಎಲ್ಲ ರೈತ ಬಾಂಧವರಿಗೆ ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳೊಂದಿಗೆ ರೈತರ ಒಂದು ಕೃಷಿ ಕ್ಷೇತ್ರವನ್ನು ಬಹುರಾಷ್ಟ್ರೀಯ ಕಪಿಮುಷ್ಟಿಯಿಂದ ವಿಮುಕ್ತಿಗೊಳಿಸಬೇಕು ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕು ಮತ್ತು ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಕೃಷಿ ಕ್ಷೇತ್ರದ ಬಗ್ಗೆ ಪಠ್ಯ ಪುಸ್ತಕದ ಮುಖಾಂತರ ಈ ಒಂದು ಪಠ್ಯ ಕಾರ್ಯಕ್ರಮವನ್ನು ಪಠ್ಯ ಒಂದು ವಿಷಯವಾಗಿ ಕೃಷಿ ಒಂದು ಅಧ್ಯಯನವನ್ನು ಮಾಡುವಂಥ ಇದು ಮಾಡಬೇಕು. ಎಲ್ಲೆಲ್ಲೋ ಹೋಗಿ ಆ ಬೀಚು ಈ ಬೀಚು ಅಂತೇಳಿ ತಿರುಗಲಾಡೋ ಬದಲು ಈ ಒಂದು ಮಕ್ಕಳಿಗೆ ಪ್ರಿ-KGಯಿಂದನೇ ಖಾಸಗಿ ಮತ್ತು ಸರ್ಕಾರಿ ಶಾಲೆಯ ಮಕ್ಕಳು ಅನ್ನು ಪ್ರತಿ 3 ತಿಂಗಳಿಗೊಮ್ಮೆ ಗ್ರಾಮೀಣ ಪ್ರದೇಶದ ರೈತರ ಸ್ಥಿತಿಗತಿಗಳು ಮತ್ತು ವ್ಯವಸಾಯದ ಬಗ್ಗೆ ಅಧ್ಯಯನ ಪ್ರವಾಸವನ್ನು ಮಾಡುವಂತಹ ಒಂದು ಕಾನೂನು ಜಾರಿಯಾಗಬೇಕು. ಮತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಒತ್ತುವರಿಯಾಗಿರುವ ಸರ್ಕಾರಿ ಕೆರೆ, ರಾಜಕಾಲುವೆ, ಗುಂಡು ತೋಪುಗಳನ್ನು ತೆರವುಗೊಳಿಸಿ ಜಾನುವಾರುಗಳಿಗೆ ಮತ್ತು ಭೂಮಿ ಇಲ್ಲದವರಿಗೆ ಏನು ಮಂಜೂರು ಮಾಡಬೇಕು, ಕೆರೆಗಳನ್ನು ಅಭಿವೃದ್ಧಿ ಮಾಡಬೇಕು, ನಕಲಿ ಬಯೋ ಔಷಧಿಗಳ ವಿರುದ್ಧ ಒಂದು ವಿಶೇಷವಾದ ತಂಡ ರಚನೆ ಮಾಡಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಒಂದು ಸೂಕ್ತವಾದ ಮಾರುಕಟ್ಟೆ ವ್ಯವಸ್ಥೆ ಅಂದರೆ APMC ಮಾರುಕಟ್ಟೆ ವ್ಯವಸ್ಥೆಯನ್ನು ಸರಿಪಡಿಸಬೇಕು. ಮತ್ತಿತರ ಏನು ಇವತ್ತು DCC bank ಮತ್ತು ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೆಸಿ ರೈತರ ಹಿತ ಕಾಯಬೇಕಂತೇಳಿ ವಿಶ್ವ ರೈತ ದಿನಾಚರಣೆ ಎಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.
ಸರ್, ಈ ರೈತ ದಿನಾಚರಣೆಯಲ್ಲಿ ತಾವು ನಿರಂತರವಾಗಿ ಒತ್ತಾಯ ಮಾಡ್ತಾನೆ ಬಂದಿದ್ದೀರ. ಅಂದರೆ ಸರ್ಕಾರದ ಮಟ್ಟದಲ್ಲಿ ಇದಾಗಬೇಕು, ಒಂದು ಸರ್ಕಾರಿ ಕಾರ್ಯಕ್ರಮ ಆಗಬೇಕು ಅಂತ. ಆದರೆ ಜಾತಿಗೆ ಒಂದೊಂದು ಜಯಂತಿ ಮಾಡ್ತಾಯಿದ್ದಾರೆ, ಅದು ಅವ್ರು ಕೇಳಲಿಲ್ಲ ಅಂದರೂ ಜಾತಿಗೆ ಒಂದೊಂದು ಜಯಂತಿ ಮಾಡ್ತಾಯಿದ್ದಾರೆ. ಈಗ ನೀವು ರೈತ ಜಯಂತಿ ಮಾಡಿ ಮಾಡಿ ಅಂತ ನೀವು ಒತ್ತಾಯ ಮಾಡ್ತಾನೆ ಬಂದಿದ್ರಿ, ಇದುವರೆಗೂ ಇದು ಅನುಷ್ಠಾನ ಮಾಡಲಿಲ್ಲ. ಕಾರಣ ಏನು ಸರ್? ಅಂದರೆ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇಲ್ವಾ?
ಇಚ್ಛಾಶಕ್ತಿ ಕೊರತೆ. ರೈತರಂದರೆ ಕಡೆಗಣಿಸುವಂಥ ಇಚ್ಛಾಶಕ್ತಿ ಕೊರತೆ.
ಯಾಕಂದರೆ ಇವತ್ತು ರೈತ ಬೆಳೆ ಅಂತ ಬೆಳೆಯಬೇಕು. ಅವನು ಹಾಕೋ ಹಸಿರು ಟವಲ್ ಹಾಕ್ಕೊಂಡು ಇವತ್ತು ರಾಜಕಾರಣ ಅಧಿಕಾರ ಹಿಡಿತಾರೆ, ಆ ನಂತರ ಮರ್ತಾತಾರೆ. ನಾವು ಬಹುರಾಷ್ಟ್ರೀಯ ಕಂಪನಿಗಳು ಗುಲಾಮರಾಗಿ ಇವತ್ತು ರಾಜಕಾರಣಿಗಳು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರೈತ ದಿನಾಚರಣೆಯನ್ನು ಸರ್ಕಾರದ ಕಾರ್ಯಕ್ರಮ ಅಂತೇಳಿ ಆಚರಣೆ ಮಾಡ್ತಾ ಇದ್ದರೆ ನಮ್ಮ ತಾಕತ್ತೇನಂತ ನಾವು.
ಸರ್, ನನಗೊಂದು ಪುಟ್ಟಣ್ಣಯ್ಯನವರು ಒಂದು ಮಾತಿಗೆ ನೆನಪು ಬಂತು. ಏನಪ್ಪ ಅಂದರೆ, 1 kg ಕೂದಲಿಗೆ 1200 ರೂಪಾಯಿ, 1 kg ಟೊಮೆಟೊಗೆ 30 ರೂಪಾಯಿ, ನಾವು ಕೂದಲನ್ನೇ ಬೆಳ್ಕೊಡ್ತೀರಿ ಅನ್ನೋ ಒಂದು ಮಾತು ಹೇಳಿದರು.
1 kg ಕೂದಲಿಗೆ 25,000 ರೂಪಾಯಿ, 1 kg 1 ton ಕಬ್ಬಿಗೆ 2,500 ರೂಪಾಯಿ.
ಹಾಂ ಸರಿ,
ಅದಕ್ಕೆ ವಿಧಾನಸೌಧದಲ್ಲಿ ಅವರು ಹಾಸ್ಯ ಪಟಾಕಿ ಹೆಂಗೆ ಹಾರಿಸ್ತಾರಂದ್ರೆ, ಬರ್ತಾ ಬರ್ತಾ ಬಾಳೆಹಣ್ಣು ತೊಗೊಂಬಂದ್ರೆ ಆ ಬಾಳೆಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು, ನೋಡ್ರಿ ರೈತ ಬೆಳೆದ್ರೆ 1 kg ಬಂದು 30 ರೂಪಾಯಿ ಆಗ್ತದೆ, ಅದೇ ಒಂದು ಬಾಳೆಹಣ್ಣು ಬೆಲೆ 6 ರೂಪಾಯಿ, ಅಲ್ಲಿಗೆ kgಗೆ 10 ಬಂದರೆ ಎಷ್ಟಾಯಿತು?
ಅವರು ಮಾತಾಡ್ತಾರೆ. ಹ್ಞೂ ಹ್ಞೂ
66 ರೂಪಾಯಿ ಆಯಿತು. ರೈತನಿಗೆ ನಷ್ಟ, ಗ್ರಾಹಕನಿಗೆ ಲಾಭ. ಇದನ್ನು ತಪ್ಪಿಸಬೇಕಾದ್ರೆ ಮೊದಲು ರೈತನು ಬೆಳೆದಂಥ ಬೆಳೆಗಳಿಗೆ ಏನು ಬೆಳಿತೀವೋ ಅದಕ್ಕೆ ಲಾಭ ನಷ್ಟದ ಪ್ರಕಾರ ಬೆಲೆ ನಿಗದಿ ಮಾಡಬೇಕಂತ ಹೇಳಿದ್ರು. ನಮ್ಮ ಹಣೆ ಬರ ಸರಿಯಿಲ್ಲ. ಅವರ ಅಕಾಲಿಕ ಮರಣದಿಂದ ಇವತ್ತು ರೈತ ಶಕ್ತಿ ಸಂಪೂರ್ಣವಾಗಿ ಕುಸಿದಿದೆ. ಅದರಂತೆ ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಅವರು, KT ಗಂಗಾಧರರ ಸಮ್ಮುಖದಲ್ಲಿ ನಾವು ನಡೀತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಪ್ರಬಲವಾಗಿದೆ.
ಸರ್, ಇವತ್ತಿನ ಒಂದು ಅಜೆಂಡಾ ಏನಿದೆ ಸರ್ ರೈತರಿಗೆ, ರೈತರ ಪರವಾಗಿ ತಾವು ಒತ್ತಾಯ ಮಾಡೋಂಥ ಒಂದು ಹಕ್ಕೊತ್ತಾಯಗಳೇನು?
ನಾನು ಅದೇನು ಹೇಳಿದ್ದೀನಿ, ಬಹುರಾಷ್ಟ್ರೀಯ ಕಂಪನಿಗಳ ಕಪ್ಪು ಮುಷ್ಟಿಯಿಂದ ಕೃಷಿ ಕ್ಷೇತ್ರವನ್ನು ವಿಮುಕ್ತಿಗೊಳಿಸಬೇಕು. ಕೋಲಾರ ಜಿಲ್ಲಾದ್ಯಂತ ಒತ್ತುವರಿಯಾದ ಸರ್ಕಾರಿ ಕೆರೆಗಳು, ರಾಜಕಾಲುವೆಗಳನ್ನು ತೆರವುಗೊಳಿಸಿ ಅಭಿವೃದ್ಧಿ ಮಾಡಬೇಕು. ಪ್ರತಿ ಹಳ್ಳಿಗೂ ಕನಿಷ್ಠ 25 ಎಕರೆ ಗೋಮಾಳವನ್ನು ಜಾನುವಾರುಗಳಿಗೆ ಮೀಸಲಿಡಬೇಕು. DCC bank ಮತ್ತು ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೆಸಿ ಮಹಿಳೆಯರನ್ನು ಖಾಸಗಿ ಫೈನಾನ್ಸ್ ಹಾವಳಿಯಿಂದ ಮುಕ್ತಿ ಮಾಡಬೇಕು. ಮತ್ತು ಯಾವುದೇ ಒಂದು ರಾಜಕೀಯ ವ್ಯಕ್ತಿಗಳು ಡೈರಿ ಮತ್ತು DCC bank ಅಲ್ಲಿ ರಾಜಕೀಯ ಮಾಡಬಾರ್ದು.
ಅಂದರೆ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಆಗಬಾರ್ದು.
ಬಯೋ ನಕಲಿ ಔಷಧಿಗಳ ಒಂದು ತಂಡ, ಅದನ್ನು ನಕಲಿ ಕೀಟನಾಶಕ, ಬಿತ್ತನೆ ಬೀಜ ಅವುಗಳ ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಬೇಕು. APMC ಮಾರುಕಟ್ಟೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ನಮ್ಮ ಒತ್ತಾಯ.